ನನಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಕೆಲಸ ಮಾಡೋ ಜಾಗ ಎನ್ವೈರ್ಮೆಂಟ್ ಇಷ್ಟ ಆಗ್ತಿಲ್ಲ, ಅವರು ಟಾರ್ಚರು ಇವರು ಹಿಂಸೆ ಅಂತಂದ್ಬಿಟ್ಟು ಕೆಲಸ ಬಿಟ್ಟು business ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ video ನಿಮಗೆ. ನಮಸ್ಕಾರ, businessclass ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ಪಾಯಿಂಟ್ ನಂಬರ್ 1, ಕೆಲಸ ಬಿಟ್ಟು business ಸ್ಟಾರ್ಟ್ ಮಾಡೋದು ಸೇಫಾ? ಮಾಡಿದ್ರೆ ಎಷ್ಟು ಸರಿ? 100% ಸೇಫ್. ಆದರೆ ನಿಮ್ಮ ಹತ್ರ ಸಾಲಿಡ್ ಐಡಿಯಾ ಇರಬೇಕು. ಒಂದು ಬಿಸ್ನೆಸ್ಗೆ ಬಂದು ಬೇರೆಯವ್ರಿಗೆ ನೀವು ಕಾಂಪಿಟೇಷನ್ ಕೊಡ್ತೀವಿ ಅನ್ನೋ ಕಾನ್ಫಿಡೆನ್ಸು ನಿಮ್ಮ business ಮೇಲೆ ನಿಮ್ಗೆ ಇರಬೇಕು. ಪಾಯಿಂಟ್ ನಂಬರ್ 2, business ಮಾಡೋಕ್ಕೆ ಎಷ್ಟು ದುಡ್ಡು ಇರಬೇಕು? business ಮಾಡೋಕ್ಕೆ ಎಷ್ಟು ದುಡ್ಡು ಇರಬೇಕು ಅನ್ನೋದಕ್ಕಿಂತ ನೀವು ಬಿಸ್ನೆಸ್ಗೆ ಅಂತ ಬಂದಾಗ ನಿಮ್ಮ ಹತ್ರ ಇರೋ ದುಡ್ಡು ಮಿನಿಮಮ್ ನಿಮ್ಮನ್ನ 6 ತಿಂಗಳು ಸಾಕಬೇಕು. ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಸಪ್ರೇಟು, ಬಟ್ ನಿಮ್ಮ ಹತ್ರ 6 ತಿಂಗಳು ಟೈಮ್ ಇರುತ್ತೆ. ಆ ಟೈಮಲ್ಲಿ ನಿಮ್ಮನ್ನ ನೀವು ಸಾಕೊಳ್ಳೋಕ್ಕೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ನಿಮ್ಮ ಹತ್ರ ಇದ್ದರೆ ಬಿಸ್ನೆಸ್ಗೆ ಇಳಿಬೋದು. ಪಾಯಿಂಟ್ ನಂಬರ್ 3, ಯಾವ್ದಾದ್ರು ಫ್ರಾಂಚೈಸಿ ತೊಗೊಂಡು ಸೇಫಾಗಿ ನಡ್ಸ್ಕೊಂಡು ಹೋಗ್ಬೋದಲ್ವಾ ಬಿಸ್ನೆಸ್ನ, ಟೆನ್ಷನ್ ಇರಲ್ಲ. ತಗೋಬೋದು, ಸೇಫಾಗೂ ಇರ್ಬೋದು. ಬಟ್ ಎಲ್ಲ ಫ್ರಾಂಚೈಸಿಗಳು ಒರಿಜಿನಲ್ಲು ಅಥವಾ ಸೇಫು ಅಂತ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ. ತುಂಬ ಫ್ರಾಂಚೈಸಿಗಳು ಇವಾಗ ಫೇಕ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ. 50,000 ಕೊಡಿ, 1 ಲಕ್ಷ ಕೊಡಿ, ನಿಮಗೆ ಎಲ್ಲ ನಾವೇ ಸೆಟಪ್ ಮಾಡ್ಕೊಡ್ತೀವಿ, 6 ತಿಂಗಳಲ್ಲಿ ಒಂದು ವರ್ಷದಲ್ಲಿ ನಿಮ್ಮ ದುಡ್ಡೆಲ್ಲ ನಿಮ್ಗೆ ರಿಟರ್ನ್ ಬಂದಿರುತ್ತೆ, ತಿಂಗಳಿಗೆ ಲಕ್ಷಾಂತರ ರೂಪಾಯಿ ದುಡಿತೀರಾ ಅಂತೆಲ್ಲ ಫೇಕ್ ಪ್ರಾಮಿಸಸ್ ಮಾಡ್ತಾರೆ. ಬಟ್ ಅದೆಲ್ಲ ನಿಜ ಅಲ್ಲ. ಯಾವ್ದಾದ್ರು ಸರ್ಟಿಫೈಡ್ ಕಂಪನಿ ಫ್ರಾಂಚೈಸಿ ಕೊಡ್ತಾ ಇದೆ ಅಂತಂದ್ರೆ ಅದನ್ನ ಹುಷಾರಾಗಿ ನೋಡಿ ಒಳ್ಳೆ ಜಾಗದಲ್ಲಿ ಇಟ್ಬಿಟ್ಟು ತಗೊಳ್ಳಿ. ಫ್ರಾಂಚೈಸಿ ತಗೊಂಡು ಮಾಡೋ business ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ, ಚಾಲೆಂಜ್ ಬರುತ್ತೆ. ಅದೇನಂದ್ರೆ, ಒಂದು ಫ್ರಾಂಚೈಸಿ ನಿಮಗೆ ಒಂದು ಪ್ರಾಡಕ್ಟ್ ಅಥವಾ ಒಂದು ಸ್ಟೋರ್ನ ತೋರಿಸ್ಬಿಟ್ಟು ನಿಮಗೆ ಅವರು ಫ್ರಾಂಚೈಸಿನ ಸೇಲ್ ಮಾಡ್ತಿರ್ತಾರೆ. ಆ business ಅಲ್ಲಿ ಸಕ್ಸಸ್ ಆಗಿರುತ್ತೆ, ಬಟ್ ನೀವು ಇಡೋ ಜಾಗದಲ್ಲಿ ಅದು ಸಕ್ಸಸ್ ಆಗುತ್ತೆ ಅನ್ನೋ ಯಾವ ಗ್ಯಾರಂಟಿ ಇರಲ್ಲ. ಸೇಫ್ ಆಗಿ ನೋಡ್ಕೊಂಡು ಮಾರ್ಕೆಟ್ನ ಅನಲೈಸ್ ಮಾಡಿ ನಂತರ ನೀವು ಫ್ರಾಂಚೈಸಿನ ಪರ್ಚೇಸ್ ಮಾಡಬೇಕು. ಅರ್ಜೆಂಟ್ ಮಾಡಿ ನಾನೇನೋ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಮಾಡಿದ್ರೆ ಅದು ಸಕ್ಸಸ್ ಆಗಲ್ಲ, ಫೇಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹುಷಾರಾಗಿ ನೋಡಿಕೊಂಡು ಫಸ್ಟು ಮಾರ್ಕೆಟ್ ಅನಲೈಸ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡಿ. ಪಾಯಿಂಟ್ ನಂಬರ್ 4, ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇದೆ, ದುಡ್ಡಿದೆ, 6 ತಿಂಗಳು ನಾನು ಸೇಫು, ಬಟ್ ನನ್ನ ಹತ್ರ business ಮಾಡೋಕ್ಕೆ ನಾಲೆಡ್ಜೇ ಇಲ್ಲ, ಅದರ ಕಾನ್ಫಿಡೆನ್ಸ್ ಇಲ್ಲ, ಹೆಂಗೆ business ಮಾಡೋದು? ಇದು ನಾಲ್ಕನೇ ಪಾಯಿಂಟು. ನೀವು ಯಾವ ಬಿಸ್ನೆಸ್ನ ಮಾಡಬೇಕು ಅಂತ ಇದ್ದೀರಾ, ಆ business ಆಲ್ರೆಡಿ ಬೇರೆ ಯಾರು ಮಾಡಿದರೆ ಅವ್ರ ಹತ್ರ ಹೋಗಿ ಪಾರ್ಟ್ ಟೈಮ್ ಕೆಲಸ ಸೇರ್ಕೊಳ್ಳಿ, ಕಂಪ್ಲೀಟ್ ಬಿಸ್ನೆಸ್ನ ಅರ್ಥ ಮಾಡ್ಕೊಳ್ಳಿ, ಹೆಂಗ್ ನಡೆಯುತ್ತೆ, ವರ್ಕಿಂಗ್ ಸ್ಟೈಲ್ ಏನು, ಟೈಮ್ ಮ್ಯಾನೇಜ್ಮೆಂಟ್ ಏನು, ಲೇಬರ್ ಮೇಂಟೆನೆನ್ಸ್ ಏನಿರುತ್ತೆ ಎಲ್ಲ ಕಂಪ್ಲೀಟಾಗಿ ಅರ್ಥ ಮಾಡಿಕೊಂಡು ಆಮೇಲೆ ನಿಧಾನಕ್ಕೆ ಮುಂದುವರಿರಿ. ಇಲ್ಲ, ಎರಡನೇ ಪಾಯಿಂಟು, ನನ್ನ ಹತ್ರ ಇರೋ business ಐಡಿಯಾ ಯಾರೂ ಮಾಡೇ ಇಲ್ಲ, ಹೊಸ business ಹೊಸ ಐಡಿಯಾ ನಂದು, ಏನು ಮಾಡೋದು ಗೊತ್ತಾಗ್ತಿಲ್ಲ. ಅದನ್ನು ತಗೊಂಡು ಜನರ ಹತ್ರ ಬನ್ನಿ, ಜನರನ್ನ ಕೇಳಿ, ನಾನು ಈ ಥರ ಒಂದು ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇದೀನಿ, ನಿಮ್ಗೆ ಅವಶ್ಯಕತೆ ಇದೆಯಾ ಅಂತ ಒಬ್ಬರಲ್ಲ ನೂರಲ್ಲ ಸಾವಿರ ಜನನ ಕೇಳಿ, ಅವ್ರ ರಿವ್ಯೂ ಏನು ಬರುತ್ತೆ ತಗೊಳ್ಳಿ, ಆಮೇಲೆ ಕಂಟಿನ್ಯೂ ಮಾಡಿ, ರಿಸರ್ಚ್ ಮಾಡಿ, ಪ್ರತಿಯೊಂದೂ ನಂದು ಈ ಪ್ರಾಡಕ್ಟ್ ಹಿಂಗಿದೆ, ಈ ಥರ ಬರುತ್ತೆ ಅಂತ ಅಂದ್ಬಿಟ್ಟು ಜನರ ಮುಂದೆ ತಗೊಂಡೋಗಿಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಮಾಡ್ಬೋದಾ, ಮುಂದುವರಿಬೋದಾ ಅಂತ. ಸೊ ಅಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಸಿಕ್ತು ಅಂದರೆ ನೀವು ಸ್ಟಾರ್ಟ್ ಮಾಡ್ಬೋದು. ಪಾಯಿಂಟ್ ನಂಬರ್ 5, ನಾನು ಫಸ್ಟ್ ಕೆಲಸ ಬಿಟ್ಬಿಡ್ತೀನಪ್ಪ, ಏನಾಗುತ್ತಾಗಲಿ, ಆಮೇಲೆ ಯಾವ್ದಾದ್ರು ಒಂದು business ಮಾಡ್ಕೊಳ್ಳೋಣ.
ಇದಕ್ಕೆ ಉತ್ತರ, ನೀವು ಆ ಕೆಲಸ ಮಾಡಿದ್ರೆ ನಿಮ್ಮಂತ ದಡ್ಡ ಇನ್ನೊಬ್ಬ ಇರಲ್ಲ. business ಮಾಡಬೇಕು ಅಂತ ಇದ್ದಾಗ ಫಸ್ಟು ನೀವು ಯಾವ business ಮಾಡಬೇಕು, ಆ business ಎಲ್ಲಿ ನಡೀತಾ ಇದೆ ಅಲ್ಲಿ ಹೋಗಿ ಪಾರ್ಟ್ ಟೈಮ್ ಕೆಲ್ಸಕ್ಕೆ ಸೇರ್ಕೊಳ್ಳಿ. ನೀವು ಕೆಲಸ ಮಾಡ್ತಾ ಮಾಡ್ತಾ ಅದನ್ನು ಸ್ಟಾರ್ಟ್ ಮಾಡಿ ಜೊತೆನಲ್ಲಿ. ಆಮೇಲೆ ನಿಧಾನಕ್ಕೆ ಅರ್ನಿಂಗ್ ಸ್ಟಾರ್ಟ್ ಆದಮೇಲೆ ಕೆಲಸ ಬಿಡಿ. ಒಂದೇ ಸತಿ ಕೆಲಸ ಬಿಟ್ಬಿಟ್ಟು ತಲೆ ಮೇಲೆ ಕಲ್ ಚಪ್ಪಡಿ ಎಳ್ಕೋಬೇಡಿ. ಪಾಯಿಂಟ್ ನಂಬರ್ 6, ಬೆಸ್ಟ್ ಆಪ್ಷನ್ ಏನು? ಸೇಫ್ ಆಗಿ business ಮಾಡಿಕೊಂಡು ಸಂಪಾದನೆ ಮಾಡಿಕೊಂಡು ಲೈಫ್ನ ಸಕ್ಸಸ್ ಕಡೆಗೆ ತೊಗೊಂಡೋಗೋದು ಹೆಂಗೆ? ಸಿಂಪಲ್ಲು. ನೀವು ಕೆಲಸ ಮಾಡ್ತಾ ಇದ್ದೀರಾ, ಮಾಡಿ. ಮನೆಯಲ್ಲಿ ಹೌಸ್ ವೈಫ್ ಇದ್ದಾರಾ, ತಾಯಿನೋ ಹೆಂಡ್ತಿನೋ ಅವ್ರ ಹೆಸರಲ್ಲಿ business ಸ್ಟಾರ್ಟ್ ಮಾಡಿ. ಇದರಲ್ಲಿ ನಿಮಗೆ ಮೇಯ್ನಾಗಿ 5 ಬೆನಿಫಿಟ್ ಸಿಗುತ್ತೆ. ಏನಂದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಫು ಮತ್ತು ರಿಲಯಬಲ್ ಪಾರ್ಟ್ನರ್ ಇರ್ತಾರೆ ನಿಮ್ಮ ಜೊತೆಗೆ. ಪಾಯಿಂಟ್ ನಂಬರ್ 2, ನಿಮ್ಗೆ ಯಾವುದೇ ಲೋನ್ಸ್ ಬೇಕು, ಇನ್ವೆಸ್ಟ್ಮೆಂಟ್ ಬೇಕು ಅಂದರೂ ಈಸಿಯಾಗಿ ಸಿಗುತ್ತೆ ಹೌಸ್ ವೈಫ್ ಹೆಸರು ಮಾಡಿದ್ರೆ. ಪಾಯಿಂಟ್ ನಂಬರ್ 3, ನೀವಿಲ್ಲ ಅಂದ್ರೂ ನಿಮ್ಮ business ರನ್ ಆಗುತ್ತೆ. ಪಾಯಿಂಟ್ ನಂಬರ್ 4, ಇಂಟರ್ನಲ್ ಲಾಸಸ್ ಆಗಲ್ಲ, ಒಳಗಡೆ ಕಳ್ತನ ಆಗಲ್ಲ. ನಿಮ್ಮ ಬಿಸ್ನೆಸ್ಸಲ್ಲಿ ನೀವು ಇಲ್ಲದೆ ಇದ್ದಾಗ ಬೇರೆ ಕೆಲಸದವರು ಇನ್ನೊಬ್ರು ಕಳ್ತನ ಮಾಡ್ತಾರೆ, ಅದು ಇಲ್ಲ ಆಗಲ್ಲ. ಯಾಕಂದ್ರೆ ನಿಮ್ಮ ಮನೆಯವರೇ ನಿಮ್ಮ ಪಾರ್ಟ್ನರ್ ಆಗಿರ್ತಾರೆ. ಲಾಸ್ಟ್ ಪಾಯಿಂಟ್, ನಿಮಗೆ ಸ್ಯಾಲ್ರಿ ಬರ್ತಾ ಇರುತ್ತೆ, ಬಿಸ್ನೆಸ್ಸಲ್ಲಿ ಇನ್ಕಮ್ ಬರ್ತಾ ಇರುತ್ತೆ. ಸೊ ಎರಡೂ ಕಡೆ ಇನ್ಕಮ್ ನೋಡಿಕೊಂಡು ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು. ಕನ್ಕ್ಲೂಷನ್, ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ನೋಡಿಕೊಂಡು ಅಷ್ಟು ಆ business ಮಾಡಿ ಇಷ್ಟು ಲಕ್ಷ ದುಡಿಬೋದು, ಈ business ಮಾಡಿ ಇಷ್ಟು ಕೋಟಿ ದುಡಿಬೋದು ಅಂತ ಬಿಲ್ಡಪ್ ಕೊಡೋರು ವಿಡಿಯೋ ನಂಬ್ಕೊಂಡು ನೀವು ತಪ್ಪು ನಿರ್ಧಾರ ತಗೋಬೇಡಿ. Business ಅವ್ರು ಹೇಳ್ದಷ್ಟು ಈಸಿ ಅಲ್ಲ. ಸ್ವಂತ ಬ್ರ್ಯಾಂಡ್ ಮಾಡಬೇಕು ಅಂದರೆ ಅದು ತುಂಬ ದೊಡ್ಡ ಕೆಲಸ. ರಿಯಾಲಿಟಿನಲ್ಲಿ ಇದ್ಕೊಂಡು business ಮಾಡೋಕ್ಕೆ ನಾವು ನಿಮಗೆ ಸಾಥ್ ಕೊಡ್ತೀವಿ. ಫಾಲೋ ಮಾಡಿ businessclass Kannada. ಮತ್ತೆ ಸಿಗೋಣ, ನಮಸ್ಕಾರ.